ಇವತ್ತು ನಾನು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಎರಡು ಯೋಗಗಳ ಬಗ್ಗೆ ಹೇಳ್ಕೊಡ್ತೀನಿ. ಒಂದು ವಸುಮತಿ ಯೋಗ ಅಂತ. ವಸುಮತಿ ಯೋಗ ಅಂದ್ರೆ ಲಗ್ನದ ಮನೆಯಿಂದ ಮೂರನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹಾಗೆ ಹನ್ನೊಂದನೇ ಮನೆ, ಇವುಗಳಲ್ಲಿ ಶುಭ ಗ್ರಹಗಳಿದ್ದರೆ, ಅಂದರೆ ಪೂರ್ಣಚಂದ್ರ, ಬುಧ, ಗುರು, ಶುಕ್ರ ಇವರುಗಳಿದ್ದರೆ ಹಾಗೂ ಇವರು ನೀಚ ಸ್ಥಾನದಲ್ಲಿ ಇಲ್ಲದೆ ಇದ್ದಾಗ ಉಚ್ಚ ಸ್ಥಾನದಲ್ಲಿ ಅಥವಾ ಸಮಸ್ಥಾನದಲ್ಲಿದ್ದರೆ ಸೊ ನಿಮಗೆ ವಸುಮತಿ ಯೋಗ ಉಂಟಾಗತ್ತೆ. ಈ ವಸುಮತಿ ಯೋಗ ಉಂಟಾದಾಗ ನಿಮಗೆ ಹೇರಳವಾದ ಧನ ಸಂಪತ್ತು, ಐಶ್ವರ್ಯ ಎಲ್ಲವೂ ಕೂಡ ತನ್ನಿಂದ ತಾನೇ ಬರುತ್ತೆ. ತನ್ನಿಂದ ತಾನೇ ಬರುತ್ತೆ ಅಂದ್ರೆ ಕೂತ್ಕೊಂಡಿದ್ದಲ್ಲೇ ಬರಲ್ಲ. ಸೊ ನೀವು ಮಾಡುವಂತ ಕೆಲಸದಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಸಕ್ಸಸ್ ಆಗುತ್ತೆ ಅಂತ. ಸೊ ಇದನ್ನ ವಸುಮತಿ ಯೋಗ ಅಂತ ಕರೀತಾರೆ. ಹಾಗೆ ಇನ್ನೊಂದು ಯೋಗ ಬರುತ್ತೆ, ಲಕ್ಷ್ಮಿ ಯೋಗ ಅಂತ. ಲಗ್ನದಿಂದ ಹನ್ನೆರಡನೇ ಮನೆ ಅಂದ್ರೆ ವ್ಯಯಸ್ಥಾನ ಅಂತ ಕರಿತೀವಿ. ಈ ವ್ಯಯಸ್ಥಾನದಲ್ಲಿ ಶುಭ ಗ್ರಹಗಳಿದ್ದರೆ ಅಂದ್ರೆ ಪೂರ್ಣಚಂದ್ರ, ಬುಧ, ಗುರು, ಶುಕ್ರ ಇವರುಗಳು ಈ ಮನೆಯಲ್ಲಿದ್ರೆ, ನೀಚ ಆಗದೆ ಇದ್ದಾಗ ಸಂದರ್ಭದಲ್ಲಿ ನಿಮಗೂ ಈ ಒಂದು ಯೋಗವು ಕೂಡ ಲಕ್ಷ್ಮಿ ಯೋಗ ಅಂತ ಅನ್ಸ್ಕೊಳ್ಳುತ್ತೆ. ಹಾಗೆ ತುಂಬಾನೇ ಖರ್ಚು ಕಮ್ಮಿ ಇರುತ್ತೆ. ನೀವೇನೋ ಜಾಸ್ತಿ ಖರ್ಚು ಮಾಡ್ಬೇಕಂತಿಲ್ಲ. ಅಂದರೆ ಒಂದು ನೂರು ರೂಪಾಯಿ ದುಡಿದ್ರೆ ನಿಮ್ಮ ದಿನನಿತ್ಯದ ಖರ್ಚುಗಳು ಹತ್ರಲ್ಲೇ ಇರುತ್ತೆ. ತೊಂಬತ್ತು ರೂಪಾಯಿ ಪ್ರಾಫಿಟ್ ಅಲ್ಲಿ ಇರ್ತೀರ ನೀವು, ಅಥವಾ ತೊಂಬತ್ತು ರೂಪಾಯಿ ಉಳಿಸ್ಕೊಳ್ಬಹುದು ಅಂತ ಹೇಳ್ತಾರೆ. ಯಾಕಂದ್ರೆ ವ್ಯಯಸ್ಥಾನದಲ್ಲಿ ಶುಭ ಗ್ರಹಗಳಿರೋದ್ರಿಂದ ನಿಮಗೆ ಲಕ್ಷ್ಮಿ ಯೋಗ ಉಂಟಾಗತ್ತೆ ಅಂತ. ಇದರ ಅರ್ಥ ನಿಮಗೆ ದುಡ್ಡು ಬರುತ್ತೆ ಅಂತಲ್ಲ, ನೀವು ದುಡ್ದಿರೋ ದುಡ್ಡಲ್ಲಿ ಜಾಸ್ತಿ ಖರ್ಚಾಗಲ್ಲ ಅಂತ ಅರ್ಥ. ನಿಮ್ಮ ಖರ್ಚುಗಳು ಕಮ್ಮಿ ಇರುತ್ತೆ. ಇದನ್ನ ಲಕ್ಷ್ಮಿ ಯೋಗ ಅಂತ ಕರೀತಾರೆ.